Very good evening. ಭಾನುವಾರದಂದು ನಡೆದಂತಹ ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಯ 2025ರ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ವಿ. ಹಾಗಾದರೆ ಏನಪ್ಪ ಅಂದರೆ ಕನ್ನಡ, ಇಂಗ್ಲೀಷ್, ಗಣಿತ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡಿದ್ವಿ. ಈಗ ಏನಪ್ಪ ಅಂದರೆ ಪ್ರಶ್ನೆ ಸಂಖ್ಯೆ 61ರಿಂದ 80ರವರೆಗೆ ವಿಜ್ಞಾನ ಅಥವಾ ಪರಿಸರ ಅಧ್ಯಯನ ಅಂತ ಹೇಳ್ಬೋದು. ಇದಕ್ಕೆ ಸಂಬಂಧಿಸಿದಂಥ ಮಾದರಿ ಉತ್ತರಗಳನ್ನು ನೋಡ್ತಾ ಹೋಗೋಣ. ಹಾಗಾದರೆ ನಮ್ಮ ದೇಹದ ಬೆಳವಣಿಗೆಗೆ ಉಪಯುಕ್ತವಾದ ಪೋಷಕಾಂಶ, ನಮ್ಮ ದೇಹದ ಬೆಳವಣಿಗೆಗೆ ಉಪಯುಕ್ತವಾದ ಪೋಷಕಾಂಶ ಯಾವುದಪ್ಪ ಅಂದರೆ ಪ್ರೋಟೀನ್. ಯಾಕಂದರೆ ಪ್ರೋಟೀನು ಬೆಳವಣಿಗೆಗೆ ಸಹಾಯ ಮಾಡುವಂಥ ಆಹಾರ, ಕಾರ್ಬೋಹೈಡ್ರೇಟು ಶಕ್ತಿಯನ್ನು ನೀಡುವಂಥ ಆಹಾರ, ಲಿಪಿಡ್ಡು ದೇಹ ನಿರೋಧಕ ಶಕ್ತಿಯನ್ನು ಹೆಚ್ಚಿಸ್ತಕ್ಕಂಥ ಆಹಾರ, ಹೌದಾ? ಆಮೇಲೆ ವಿಟಮಿನ್ಸು ಅಥವಾ ಏನು ಜೀವಸತ್ವಗಳು ಅಂತ ಕರಿತೀವಿ, ದೇಹದ ನ್ಯೂನತೆಯನ್ನು ನಿವಾರಿಸುವಂಥ ಆಹಾರ ಪದಾರ್ಥಗಳು. ಇನ್ನು ಕ್ವಶನ್ ನಂಬರ್ 62, ಇದು ಒಂದು ಸಿರಿಧಾನ್ಯಕ್ಕೆ ಉದಾಹರಣೆ. ಇದು ಯಾವುದಪ್ಪ ಅಂದರೆ ಇವೆಲ್ಲ ದ್ವಿದಳ ಧಾನ್ಯಗಳು, ಇದರಲ್ಲಿ ನವಣೆ ಏನಿದೆಯಲ್ಲ ಅದು ಸಿರಿಧಾನ್ಯಕ್ಕೆ ಉದಾಹರಣೆ, ಹೌದಾ? ಇನ್ನು ಕ್ವಶನ್ ನಂಬರ್ 63, ಉಪ್ಪಿನಕಾಯಿ ಬಹಳ ದಿನ ಕೆಡದಂತೆ ಇಡಲು ಡ್ಯಾಶನ್ನು ಹಾಕಿರುತ್ತಾರೆ. ಉಪ್ಪಿನಕಾಯಿಯಲ್ಲಿ ಉಪ್ಪನ್ನು ಹೆಚ್ಚು ಹಾಕಿರ್ತಾರೆ. ಆಮೇಲೆ ವಿನೆಗರ್ ಇರ್ತದೆ, ಆದರೆ ವಿನೆಗರ್ ಇಲ್ಲಿ ಆಪ್ಷನ್ ಕೊಟ್ಟಿಲ್ಲ. ಅದಕ್ಕೆ ಆಪ್ಷನ್ ಎ ಏನಪ್ಪ ಅಂದರೆ ಸರಿಯಾದ ಉತ್ತರ ಉಪ್ಪು. ಇನ್ನು ಪ್ರಶ್ನೆ 64, ಕೆಳಗಿನವುಗಳಲ್ಲಿ ಇಟ್ಟಿಗೆಯ ಲಕ್ಷಣ ಯಾವುದು? ಕೆಳಗಿನವುಗಳಲ್ಲಿ ಇಟ್ಟಿಗೆಯ ಲಕ್ಷಣ ಯಾವುದಪ್ಪ ಅಂದರೆ ಆಪ್ಷನ್ 4, ಕಣಗಳು ನಿರ್ದಿಷ್ಟವಾಗಿ ಮತ್ತು ಒತ್ತೊತ್ತಾಗಿ ಏನಾಗಿರ್ತವಪ್ಪ ಅಂದರೆ ಜೋಡಣೆ ಆಗಿರ್ತವೆ. ಯಾಕಂದರೆ ಅದೊಂದು ಘನ, ಘನದ ಲಕ್ಷಣಗಳೇನು, ದ್ರವದ ಲಕ್ಷಣಗಳೇನು ಮತ್ತು ಅನಿಲದ ಲಕ್ಷಣಗಳೇನು ಅಂತ ಅಭ್ಯಾಸ ಮಾಡಿದರೆ ಆ ಆಧಾರಕ್ಕೆ, ಆ ಕಾನ್ಸೆಪ್ಟ್ಗೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಇನ್ನು ಪ್ರಶ್ನೆ 65, ನಾನು ಈ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದಾಗಲೂ ಈ ಪ್ರಶ್ನೆಯನ್ನು ಡಿಸ್ಕಸ್ ಮಾಡಿದ್ದೆ. ಏನಪ್ಪ ಅಂದರೆ ಅಣೆಕಟ್ಟಿನಲ್ಲಿ ಸಂಗ್ರಹವಾದ ನೀರು, ಹೌದಾ? ಯಾವ ಒಂದು ಕಾಯ ಅಥವಾ ವಸ್ತು ತನ್ನಲ್ಲಿ ಸಂಗ್ರಹಿತ ರೂಪದ ಶಕ್ತಿಯನ್ನು ಹೊಂದಿರ್ತದೋ ಅವೆಲ್ಲ ಏನಪ್ಪ ಅಂದರೆ ಪ್ರಚ್ಛನ್ನ ಶಕ್ತಿ. ಯಾವ ಕಾಯ ತನ್ನ ಚಲನೆಯಿಂದ ಶಕ್ತಿಯನ್ನು ಪಡ್ಕೊಂಡಿರ್ತದೋ ಅದು ಚಲನ ಶಕ್ತಿ, ಹೌದಾ? ಅದಕ್ಕೆ ಹೆಚ್ಚಾನೆಚ್ಚು ಚಲನ ಶಕ್ತಿ ಮತ್ತು ಪ್ರಚ್ಛನ್ನ ಶಕ್ತಿ ಮೇಲೆ ಎಕ್ಸಾಂಪಲ್ ಕ್ವಶನ್ ಕೇಳ್ತಾರೆ ಅಂತ ಹೇಳಿದ್ದೆ. ಸ್ನಾಯು ಶಕ್ತಿ, ನಮ್ಮ ಸ್ನಾಯು ಬಲಗಳಿಂದ ಮಾಡುವಂಥ ಕೆಲಸಗಳಿಗೆ ಸ್ನಾಯು ಶಕ್ತಿ ಅಂತ ಕರೀತಾರೆ. ವಿದ್ಯುತ್, ನಮಗೆ ಮನೆಗೆ ಒದಗಿಸುವಂಥ ವಿದ್ಯುತ್ ಕೆಲವು ಕೆಲಸಗಳನ್ನು ನಿರ್ವಹಿಸ್ತದೆ, ಅದನ್ನು ವಿದ್ಯುತ್ ಶಕ್ತಿ ಅಂತ ಕರಿತೀವಿ. ಇನ್ನು ಪ್ರಶ್ನೆ 66, ಭೂಮಿಯ ಮೇಲಿರುವ ಎಲ್ಲ ಶಕ್ತಿಗಳ ಮೂಲ ಆಕರ. ಭೂಮಿಯ ಮೇಲಿರುವಂಥ ಎಲ್ಲ ಶಕ್ತಿಗಳ ಮೂಲ ಆಕರ ಯಾರಪ್ಪ ಅಂದರೆ ಆಪ್ಷನ್ 2 ಸೂರ್ಯ. ಇನ್ನು ಪ್ರಶ್ನೆ 67, ಪ್ರಾಣಿಗಳಲ್ಲಿ ಅತ್ಯಂತ ದೊಡ್ಡ ಪ್ರಾಣಿ ಯಾವುದು? ಪ್ರಾಣಿಗಳಲ್ಲಿ ಅತ್ಯಂತ ದೊಡ್ಡ ಪ್ರಾಣಿ ಯಾವುದಪ್ಪ ಅಂದರೆ ನೀಲಿ ತಿಮಿಂಗಲ, 30 ಟನ್ಗಿಂತಲೂ ಹೆಚ್ಚು ತೂಕವನ್ನು ತೂಗ್ತದೆ. ಆನೆ ಅದಕ್ಕಿಂತ ಕಡಿಮೆ, ಡಾಲ್ಫಿನ್ ಮತ್ತು ಜಿರಾಫೆಗಳು ಕೂಡ ಅದಕ್ಕಿಂತ ಕಡಿಮೆ. ಅದಕ್ಕೆ ಆಪ್ಷನ್ 3 ಏನಪ್ಪ ಅಂದರೆ ರೈಟ್ ಆನ್ಸರ್.
ಇದೇನಪ್ಪ ಅಂದರೆ ಕ್ವಶನ್ ಮಿಸ್ಟೇಕ್ ಮಾಡಿದ್ದಾರೆ. ಆರೋಗ್ಯವಂತ ಮಾನವನ ಹೃದಯ ಬಡಿತ ಕೇಳಬೇಕಾಗಿತ್ತು. ಆರೋಗ್ಯವಂತ ಮಾನವನ ಹೃದಯ ಬಡಿತ ಕೇಳಿದರೆ ಅದು 72 ಸಲ. ಆಮೇಲೆ ಆರೋಗ್ಯವಂತ ಮನುಷ್ಯ ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡ್ತಾನಪ್ಪ ಅಂದರೆ, ಹೌದಾ, ಒಂದು ಉಸಿರನ್ನು ಒಳ ತೆಗೆದುಕೊಂಡು ಒಂದು ಉಸಿರನ್ನು ಹೊರ ಬಿಡೋದಕ್ಕೆ ಒಂದು ಉಸಿರಾಟ ಅಂತ ಕರೀತಾರೆ. ಕೇವಲ 16ರಿಂದ 18. ನಾವು ಸ್ಟ್ಯಾಂಡರ್ಡ್ ಆಗಿ 18 ತಗೋತೀವಿ. ಅಲ್ಲಿ ಕೊಟ್ಟಂಥ ಆಪ್ಷನ್ಗಳಲ್ಲಿ 18 ಇಲ್ಲ. ಹಂಗಾರೆ ಇದಕ್ಕೆ ಗ್ರೇಸ್ ಅಂಕ ಸಿಗಬಹುದು. ಇನ್ನು ಏನಪ್ಪ ಅಂದರೆ ಕನ್ನಡ ವರ್ಷನ್ ನೋಡೋಣ. ಪ್ರಶ್ನೆ 69, ಘನ ಇಂಧನಕ್ಕೆ ಉದಾಹರಣೆ. ಘನ ಇಂಧನಕ್ಕೆ ಉದಾಹರಣೆ ಯಾವುದಪ್ಪ ಅಂದರೆ ಕಲ್ಲಿದ್ದಲು. ಸೀಮೆಎಣ್ಣೆ, ಡೀಸೆಲ್, ಪೆಟ್ರೋಲ್ ಇವೆಲ್ಲ ಏನಪ್ಪ ಅಂದರೆ ದ್ರವ ಇಂಧನಗಳಿಗೆ ಉದಾಹರಣೆಗಳು. ಇನ್ನು ಪ್ರಶ್ನೆ 70, ಈ ಕೆಳಗಿನವುಗಳಲ್ಲಿ ಮಿಶ್ರಾಹಾರಿ ಪ್ರಾಣಿ, ಹೌದಾ, ಮಾಂಸವನ್ನು ಮತ್ತು ಸಸ್ಯಗಳನ್ನು ಸೇವಿಸುವಂಥ ಏಕೈಕ ಪ್ರಾಣಿ ಯಾವುದಪ್ಪ ಅಂದರೆ ಮನುಷ್ಯ. ಆನೆ ಹುಲ್ಲನ್ನು ತಿಂತದ ಹೆಚ್ಚಾನೆಚ್ಚು, ಅದಕ್ಕೆ ಅದು ಸಸ್ಯಾಹಾರಿ. ಸಿಂಹ ಮಾಂಸವನ್ನು, ಸಸ್ಯಾಹಾರಿ ಪ್ರಾಣಿಗಳನ್ನು ತಿಂದು ಬದುಕ್ತದೆ, ಅದಕ್ಕೆ ಅದು ಮಾಂಸಾಹಾರಿ. ಆಮೇಲೆ ಜಿಂಕೆ ಹುಲ್ಲನ್ನು ತಿಂದು ಬದುಕೋದ್ರಿಂದ ಅದು ಸಸ್ಯಾಹಾರಿ. ಇನ್ನು ಪ್ರಶ್ನೆ 71, ಈ ಕೆಳಗಿನವುಗಳಲ್ಲಿ ಯಾವುದು ಜಲಮಾಲಿನ್ಯಕ್ಕೆ ಕಾರಣವಲ್ಲ ಅಂತ ಕೇಳ್ತಾರೆ. ಹಂಗಾರೆ ಕ್ರಿಮಿನಾಶಕಗಳನ್ನು ನದಿಗೆ ಸೇರಿಸುವುದು ಜಲಮಾಲಿನ್ಯಕ್ಕೆ ಕಾರಣವಲ್ಲ ಅಂತ ಕೇಳಿದರು. ಉಳಿದ ಆಹಾರ ಪದಾರ್ಥಗಳನ್ನು ಕೆರೆಗೆ ಸೇರಿಸುವುದರಿಂದ, ನನ್ನ ಪ್ರಕಾರ ಇದೇ ಆನ್ಸರ್ ಅಂತ ಅನಿಸ್ತಾ ಇದೆ. ಆದರೆ ನೋಡೋಣ ಅದಕ್ಕೆ ಆನ್ಸರ್ ಏನು ಬಿಡ್ತಾರಂತೆ. ಯಾಕಂದರೆ ವಿಷ ಅನಿಲಗಳನ್ನು ಗಾಳಿಗೆ ಸೇರಿಸೋದ್ರಿಂದ ಆ ವಿಷ ಅನಿಲಗಳು ಮಳೆ ನೀರಿನೊಂದಿಗೆ ಸೇರಿ ಜಲಮೂಲಗಳ ಜಲಮಾಲಿನ್ಯಕ್ಕೆ ಕಾರಣ ಆಗ್ತದೆ. ಮೀನುಗಳೆಲ್ಲ ಸತ್ತು ತೇಲ್ತಾ ಇದ್ದಾವೆ ಅಂದರೆ ಕೆಲವು ಸಲ ಅದಕ್ಕೆ ಕಾರಣ ಏನಪ್ಪ ಅಂದರೆ ಆಮ್ಲ ಮಳೆ, ಆಸಿಡ್ ರೇನ್ ಆಗಿರಬಹುದು. ಹಾಗಾದ್ರೆ ವಿಷ ಅನಿಲಗಳನ್ನು ಗಾಳಿಗೆ ಸೇರಿಸೋದು ಕೂಡ ಜಲಮಾಲಿನ್ಯಕ್ಕೆ ಕಾರಣ ಆಗ್ಬೋದು. ರಾಸಾಯನಿಕಗಳನ್ನು ನೀರಿಗೆ ಸೇರಿಸೋದು ಕೂಡ ಜಲಮಾಲಿನ್ಯಕ್ಕೆ ಕಾರಣ ಆಗ್ಬೋದು. ಆದರೆ ಉಳಿದ ಆಹಾರ ಪದಾರ್ಥಗಳನ್ನು ಕೆರೆಗೆ ಸೇರಿಸೋದ್ರಿಂದ ಆ ಆಹಾರ ಪದಾರ್ಥಗಳನ್ನು ಜಲಚರ ಜೀವಿಗಳು ತಿಂತವೆ ಅಥವಾ ಬ್ಯಾಕ್ಟೀರಿಯಾಗಳು ಮತ್ತು ಇತರೆ ಜೀವಿಗಳು ವಿಘಟನೆಗೆ ಒಳಪಡಿಸಿ ಅಂತಹ ದೊಡ್ಡ ಏನು ಸಮಸ್ಯೆಯನ್ನು ಏನು ತಂದು ಒಡ್ಡೋದಿಲ್ಲ. ಹೌದಾ? ಅದಕ್ಕೆ ಏನಪ್ಪ ಅಂದರೆ ನನ್ನ ಪ್ರಕಾರ ಉಳಿಕೆ ಆಹಾರ ಪದಾರ್ಥಗಳನ್ನ ಕೆರೆಗಳಿಗೆ ಸೇರಿಸುವುದೇನಪ್ಪ ಅಂದರೆ ಜಲಮಾಲಿನ್ಯಕ್ಕೆ ಕಾರಣ ಅಲ್ಲ. ಹೌದಾ? ಆದರೆ ವಿಷಾನಿಲ ಅಂತ ಕೊಟ್ಟಿದ್ದಾರೆ, ವಿಷಾನಿಲಗಳನ್ನು ಗಾಳಿಗೆ ಸೇರಿಸುವುದು ಅವ್ರ ಪ್ರಕಾರ ವಿಷಾನಿಲ ಅಂತ ಕೊಟ್ಟಿದ್ದಾರೆ. ನೋಡೋಣ ಇದಕ್ಕೆ ಆನ್ಸರ್ ಏನಾಗ್ತದೆ ಅಂತ. ಇನ್ನು ಕ್ವಶನ್ ನಂಬರ್ 72, ಭೂಮಿಯ ಮೇಲ್ಭಾಗದ ಶೇಕಡ ಏನಪ್ಪ ಅಂದರೆ ಭಾಗ ನೀರು ಆವರಿಸಿದೆ. ಎಷ್ಟಪ್ಪ ಅಂದರೆ 71%, 29% ಮಾತ್ರ ಭೂಮಿ ನಮಗಾಗಿ ಉಳ್ಕೊಂಡಿದೆ, ಅದನ್ನು ಉಳಿಸ್ಕೊಂಡು ಹೋಗಬೇಕಾಗಿದೆ. ಇನ್ನು ಪ್ರಶ್ನೆ 73, LPG ಇದರ ವಿಸ್ತೃತ ರೂಪ. ಲಿಕ್ವಿಡ್ ಮತ್ತು ಲಿಕ್ವಿಫೈಡ್ಗೆ ಡಿಫ್ರೆನ್ಸ್ ಐತಿ. ಲಿಕ್ವಿಫೈಡ್ ದ್ರವೀಕೃತ, ಲಿಕ್ವಿಡ್ ದ್ರವ, ದ್ರವ ಪೆಟ್ರೋಲಿಯಂನ ಅನಿಲ ಅಂತ ಕರೆಯೋದಿಲ್ಲ, ದ್ರವೀಕೃತ ಪೆಟ್ರೋಲಿಯಂನ ಅನಿಲ ಅಂತ ಕರಿತೀವಿ. ಹಾಗಾದರೆ ಲಿಕ್ವಿಫೈಡ್ ಪೆಟ್ರೋಲಿಯಂ ಗ್ಯಾಸ್ ಆಪ್ಷನ್ 4 ಏನಪ್ಪ ಅಂದರೆ ರೈಟ್ ಆನ್ಸರ್. ಹೌದಾ? ಇನ್ನು ನೆಕ್ಸ್ಟ್ ನೋಡೋಣ 74, ಈ ಒಗಟನ್ನು ಬಿಡಿಸ್ರಿ. ಕತ್ತಲು ಕಳೆಯುವೆ, ಬೆಳಕನ್ನು ನೀಡುವೆ, ಶಕ್ತಿಯ ಮೂಲವು ನಾನಾಗಿರುವೆ, ನಾನೇರು. ನಾನು ಯಾರಪ್ಪ ಅಂದರೆ ನಾನು ಸೂರ್ಯ. Option 4 right answer. ಇನ್ನು ಏನಪ್ಪ ಅಂದರೆ ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಸಾಂದ್ರತೆಯ ಅಂತಾರಾಷ್ಟ್ರೀಯ ಮಾನ ಇದೇನಪ್ಪ ಅಂದರೆ ನಮ್ಮ ಪರಿಸರ ಅಧ್ಯಯನ ಪುಸ್ತಕದಲ್ಲಿದೆ. ಆಪ್ಷನ್ 1 ಏನಪ್ಪ ಅಂದರೆ kg per metre cube. ಇನ್ನು ಪ್ರಶ್ನೆ 76, ಸಿದ್ಧಪಡಿಸಿದ ಆಹಾರ ಪೊಟ್ಟಣ ಕೊಳ್ಳುವಾಗ ಈ ಕೆಳಗಿನ ಯಾವ ಪ್ರಮುಖ ಅಂಶವನ್ನು ಗಮನಿಸಬೇಕು? ಯಾವ ಅಂಶಪ್ಪ ಅಂದರೆ ಎಕ್ಸ್ಪೈರಿ ಮತ್ತು ಮ್ಯಾನುಫ್ಯಾಕ್ಚರ್ ಡೇಟ್ ನೋಡ್ಕೋಬೇಕು. ಕೆಲವು ಸಲ ಎಕ್ಸ್ಪೈರಿ ಆದಂಥ ಫುಡ್ಡನ್ನು ತಿಂದು ಅಥವಾ ವಸ್ತುಗಳನ್ನು, ಆಹಾರ ಪದಾರ್ಥಗಳನ್ನು ತಿಂದು ದೇಹ ಹದಗೆಡುವಂಥ ಸಾಧ್ಯತೆ ಇರ್ತದೆ. ಅದಕ್ಕೆ ತಯಾರಾದ ಮತ್ತು ಅವಧಿ ಮುಗಿಯುವ ದಿನಾಂಕವನ್ನು ನೋಡಿಕೊಂಡೆ ಆ ಪ್ಯಾಕೆಟ್ಸ್ಗಳನ್ನು, ಆಹಾರ ಪೊಟ್ಟಣಗಳನ್ನು ತೆಗೆದುಕೊಳ್ಬೇಕು. ಇನ್ನು ಪ್ರಶ್ನೆ 77, ಸೊಳ್ಳೆಗಳಿಂದ ಬರುವ ರೋಗ. ಸೊಳ್ಳೆಗಳಿಂದ ಬರುವಂಥ ರೋಗ ಯಾವುದಪ್ಪ ಅಂದರೆ ಮಲೇರಿಯಾ, ಪ್ಲಾಸ್ಮೋಡಿಯಂ ವೈವ್ಯಾಕ್ಸ್, ಹೌದಾ? ಆಮೇಲೆ ಕಾಲರಾ ನಿಮಗೆ ಗುರ್ತಿದೆ, ಆಹಾರ ಮತ್ತು ನೀರಿನ ಕಲುಷಿತತೆಯಿಂದ ಬರುವಂಥ ರೋಗ. ಆಮಶಂಕೆ, ಹೌದಾ? ಏನಪ್ಪ ಅಂದರೆ ನೀರಿನ ಕಲುಷಿತತೆಯಿಂದ ಬರುವಂಥ ರೋಗ. ವಿಷಮ ಶೀತ ಜ್ವರ, ಟೈಫಾಯ್ಡ್ ಅಂತ ಕರಿತೀವಿ, ಹೌದಾ? ಅದು ಕೂಡ ಏನಪ್ಪ ಅಂದರೆ ಕಲುಷಿತವಾದ ಆಹಾರ ಮತ್ತು ಏನು ದುರ್ನಡತೆಯ ಆಹಾರ ಪದಾರ್ಥಗಳ ಸೇವನೆ ಏನಪ್ಪ ಅಂದರೆ ವಿಷಮ ಶೀತ ಜ್ವರಕ್ಕೆ ಕಾರಣ ಆಗ್ಬೋದು. ಇನ್ನು ಪ್ರಶ್ನೆ 78, ಈ ಕೆಳಗಿನ ಯಾವುದರ ಘಟಕಗಳನ್ನ ಸರಳ ವಿಧಾನಗಳಿಂದ ಬೇರ್ಪಡಿಸ್ಬೋದು? ಯಾವುದಪ್ಪ ಅಂದರೆ ಮಿಶ್ರಣ. ಮಿಶ್ರಣ ಅಂತ ಯಾವುದನ್ನು ಕರಿತೀವಿ? ಭೌತಿಕವಾಗಿ ಒಂದು ಇನ್ನೊಂದರ ಜೊತೆಗೆ ಬರ್ತಿರ್ತಾವ, ಆಮೇಲೆ ಅವುಗಳನ್ನು ಬೇರ್ಪಡಿಸ್ಲಿಕ್ಕೆ ಸಾಧ್ಯ ಇದೆ, ಅವುಗಳನ್ನು ಮಿಶ್ರಣ ಅಂತ ಕರಿತೀವಿ. ಅದನ್ನು ಬಿಟ್ಟು ಧಾತು, ಸಂಯುಕ್ತ, ಪರಮಾಣು ಇವುಗಳನ್ನು ಒಂದು ಇನ್ನೊಂದರಿಂದ ಬಿಡಿಸೋದು ತುಂಬ ಕಷ್ಟ ಆಗ್ತದೆ. ಯಾಕಂದರೆ ಅವು ಬಂಧವ ತಮ್ಮ ತಮ್ಮಲ್ಲಿಯೇ ಬಂಧವನ್ನು ಏರ್ಪಡಿಸಿರ್ತವೆ. ಮಿಶ್ರಣಗಳು ಯಾವುದೇ ಭೌತಿಕವಾಗಿ ಮಾತ್ರ ಸೇರಿರ್ತವೆ, ರಾಸಾಯನಿಕವಾಗಿ ಯಾವುದೇ ಬದಲಾವಣೆಗೆ ಒಳಪಟ್ಟಿರುವುದಿಲ್ಲ. ಇನ್ನು ಪ್ರಶ್ನೆ 79, ಕೃತಕ ಧಾತುವಿಗೆ ಉದಾಹರಣೆ. ಕೃತಕ ಧಾತುವಿಗೆ ಉದಾಹರಣೆ ಏನಪ್ಪ ಅಂದರೆ ಪ್ಲೂಟೋನಿಯಂ, ಹೌದಾ? 81 ಏನು ನೈಸರ್ಗಿಕ ಬರ್ತಾವಲ್ಲ ಅದನ್ನು ಬಿಟ್ಟು ಉಳಿದ ಎಲ್ಲ ಧಾತುಗಳು ಏನಪ್ಪ ಅಂದರೆ ಪ್ರಯೋಗಶಾಲೆಯಲ್ಲಿ ತಯಾರಿಸಿದ್ದು, ಅವೆಲ್ಲ ಕೃತಕ ಧಾತುಗಳು, ಹೌದಾ? ಇನ್ನು ಪ್ರಶ್ನೆ 80, ಹ್ಯಾಲಿ ಧೂಮಕೇತು ಎಷ್ಟು ವರ್ಷಗಳಿಗೊಮ್ಮೆ ಕಾಣಿಸ್ಕೊಳ್ತದ? ಹ್ಯಾಲಿ ಧೂಮಕೇತು ಇದೇನಪ್ಪ ಅಂದ್ರೆ ರಿಪೀಟೆಡ್ ಕ್ವಶನ್, ಹಿಂದಿನ ಎಕ್ಸಾಮ್ಸಲ್ಲಿ ಇದನ್ನು ಕ್ವಶನ್ ಕೇಳಿದ್ದಾರೆ. 76 ವರ್ಷಗಳಿಗೊಮ್ಮೆ ಕಾಣಿಸ್ಕೊಳ್ತದೆ. ಹಾಗಾದರೆ ನಾವು ಇಲ್ಲಿವರೆಗೂ ಏನು ಮಾಡಿದ್ವಿಯಪ್ಪ ಅಂದರೆ 2025ರ ಮುರಾರ್ಜಿ ದೇಸಾಯಿ ಪ್ರವೇಶ ಪರೀಕ್ಷೆಯ ವಿಜ್ಞಾನ ಅಥವಾ ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದಂಥ ಮಾದರಿ ಉತ್ತರಗಳನ್ನ ಅಭ್ಯಾಸ ಮಾಡಿದ್ವಿ. ಈ ಎಲ್ಲ ಪೇಪರ್ಸನ್ನು ಒಟ್ಟುಗೂಡಿಸಿ ಒಂದು ಕಡೆ ಸ್ಕೋರ್ ಮಾಡ್ಕೊಂಡು ನಿಮ್ಮ ಸ್ಕೋರ್ ಎಷ್ಟಾಗಿದೆ, ರಿಸರ್ವೇಷನ್ ಇದ್ದರೆ ಈಸಿಯಾಗಿ ನಿಮ್ಗೆ ಸೀಟ್ ಸಿಗ್ತದೆ, ರಿಸರ್ವೇಷನ್ ಇಲ್ಲ ಅಂದರೆ ಜನರಲ್ ಇದ್ದೀರಾ ಅಂದರೆ ಸೀಟ್ ಸಿಗೋದು ತುಂಬ ಕಷ್ಟ ಆಗ್ತದೆ. ಆದರೂ ಇದು ಸಲ ಹಿಂದಿನ ಸಲ ಭಾಳಷ್ಟು ಸೀಟ್ಗಳು ಖಾಲಿ ಉಳಿದಿದ್ದಾವೆ, ಈ ಸಲ ಹೆಚ್ಚಾನೆಚ್ಚು ಫಿಲ್ ಆಗುವಂಥ ಸಾಧ್ಯತೆ ಇದೆ ಅಂತ ಅನ್ಕೋತೀನಿ, ಹೌದಾ? ಆದಷ್ಟು ಮುರಾರ್ಜಿ ಓದುತ್ತಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ thank you, thank you so much.